ಇವತ್ತು ನಮ್ಮ ಮುಳಬಾಗ ತಾಲೂಕಲ್ಲಿ ಕಾಳನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನ ಉದ್ಘಾಟನೆ ಮಾಡಿಸಿದ್ದೀನಿ ಈ ಕಾರ್ಯಕ್ರಮಕ್ಕೆ ನಾನು ಕೂಡ ನಮ್ಮ ಅಣ್ಣ ನಾಗರಾಜ್ ಆಯಿತ ಮಾತು ನಾನು ಯಾವತ್ತೂ ಕೂಡ ಆಯ್ತಾ ನಾನು ಅಂತ ಹೇಳಿ ಈ ಕಾರ್ಯಕ್ರಮ ಭಾಗವಹಿಸಿದ್ದೀನಿ ವಿಶೇಷವಾಗಿ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಅದ್ರ ಜೊತೆಯಲ್ಲಿ ಈ ಭಾಗದ ಶಾಸಕರು ನನ್ನ ಸ್ನೇಹಿತರು ಆದ ನಮ್ಮ ಇನ್ನೊಂದು ಕಡೆ ಹಿರಿಯರು ನಮ್ಮ ಮಾರ್ಗದರ್ಶಿಗಳು ಮತ್ತೆ ಎಂ ಎಲ್ ಸಿಗಳು ಆದ ನಮ್ಮ ಕೂಡ ಇದ್ದಾರೆ ಅದ್ರ ಜೊತೆ ವಿಶೇಷವಾಗಿ ನಮ್ಮ ಕೃಷಾಯ ಕೃಷಾಯನವರು ಕೂಡ ಈ ಕಾರ್ಯಕ್ರಮ ಇವರು ಅಂತ ನಂಗೆ ಗೊತ್ತಿರ್ಲಿಲ್ಲ ನಂಗೆ ಈಗ ಗೊತ್ತಾಯ್ತು ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ ಎಲ್ಲ ನಮ್ಮ ಮುಖಂಡರಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ ವೇದಿಕೆಯಲ್ಲಿ ವಿಶೇಷವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲಾ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ ಇವತ್ತು ನಮ್ಮ ಹೊಸ ಕನ್ನಡ ಉದ್ಘಾಟನೆ ಮಾಡಿದ್ದೀವಿ ನಮ್ಮ ಆಡಳಿತ ಮಂಡಳಿ ಈ ಐದು ವರ್ಷದಲ್ಲಿ ನಾವು ತಗೊಳ್ಳೋ ತೀರ್ಮಾನಗಳಲ್ಲಿ ವಿಶೇಷವಾದ ತೀರ್ಮಾನ ಅಂದ್ರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಎಲ್ಲಾ ಸಂಘಗಳಿಗೂ ಸ್ವಂತ ಕಟ್ಟಡಗಳನ್ನ ಸುಮಾರು ಸಾವಿರದ ಒಂಬೈನೂರು ಸಂಘಗಳು ಇವತ್ತು ಸ್ವಂತ ಕಟ್ಟಡಗಳನ್ನ ಮಾಡೋದಕ್ಕೆ ಇವತ್ತು ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ವಿ ನಮ್ಮ ಕಡೆಯಿಂದ ಸುಮಾರು ಮೂರು ಲಕ್ಷ ಮತ್ತೆ ಐದು ಲಕ್ಷ ಕೊಡ್ತೀವಿ ವಿಶೇಷ ಅನುದಾನ ಅಂತ ಕೇಂದ್ರದಿಂದ ಕೊಡ್ತೀವಿ ಅದರ ಜೊತೆಯಲ್ಲಿ ಸಂಘಗಳು ಕೂಡ ಲಾಭದಾಯಕವಾಗಿದ್ದರೆ ಆ ಸಂಘ ಲಾಭದ ದುಡ್ಡು ಕೂಡ ಬಳಸ್ಕೊಂಡು ಆ ಸಂಘಗಳ ಸ್ವಂತ ಕಟ್ಟಡ ಕಟ್ಟಿಕೊಳ್ಳೋದು ಒಂದು ಕಡೆ ಆದರೆ ಇನ್ನೊಂದು ನಾವು ಆಡಳಿತ ಮಾಡಿರ್ತಕ್ಕಂಥ ತೀರ್ಮಾನ ತಾಲೂಕಲ್ಲೂ ಕೂಡ ಹಾಲು ಉತ್ಪಾದಕರ ಸ್ವಂತ ಕ್ಯಾಂಪ್ ಕಟ್ಟಡಗಳನ್ನ ಕಟ್ಟಬೇಕು ಅಂತ ತೀರ್ಮಾನ ತಾಲೂಕಲ್ಲಿ ಕೂಡ ಇವತ್ತು ಸ್ವಂತ ಕಟ್ಟಡಗಳು ಎರಡು ಕೋಟಿ ಮೂರು ಕೋಟಿ ಸ್ವಂತ ಕಟ್ಟಡ ಹಾಲು ಉತ್ಪಾದಕರ ಸ್ವಂತ ಕೂಡ ಪ್ರತಿಯೊಂದು ತಾಲೂಕಲ್ಲಿ ಕೂಡ ನಾವು ಕ್ಯಾಂಪ್ ಕಟ್ಟಡಗಳು ಕೂಡ ಕೊಟ್ಟಿದ್ದೇವೆ ಇಂತ ಸುಮಾರು ಯೋಜನೆಗಳನ್ನ ಹಾಲು ಉತ್ಪಾದಕರಿಗೆ ನಾವು ಆಡಳಿತ ಮಾಡಲಿ ಇವತ್ತು ಕಾರ್ಯಕ್ರಮ ಕೊಟ್ಟಿರೋದು ಅದ್ರ ಜೊತೆಯಲ್ಲಿ ನನಗೆ ನನ್ನ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರಿಗೆ ಅವಕಾಶ ಮಾಡಿಕೊಟ್ಟಿದ್ದು ನಿರ್ದೇಶಕನಾಗಿದ್ದಾಗೆ ಶಾಸಕ ಮೊದಲನೇ ಬಾರಿ ಶಾಸನ ಇತ್ತು ಸಂದರ್ಭದಲ್ಲಿ ನಮ್ದೇ ಸಮರು ಆ ಸಂದರ್ಭದಲ್ಲಿ ನನಗೆ ಅಧ್ಯಕ್ಷನ ಅವಕಾಶ ಕೂಡ ಕಡಿಮೆ ಅವಧಿಯಲ್ಲಿ ಸುಮಾರು ಹತ್ತರಿಂದ ಹತ್ತು ಹನ್ನೊಂದು ತಿಂಗಳ ಇತ್ತೇನು ಅಧ್ಯಕ್ಷ ಅವಕಾಶ ಮಾಡಿಕೊಟ್ಟರು ಆ ಸಂದರ್ಭದಲ್ಲಿ ನಾನು ಏನಾದರೂ ಒಂದು ಒಳ್ಳೆಯದೊಂದು ಅಂತ ಸರ್ಕಾರ ಸಹಕಾರವನ್ನು ತಗೊಂಡ ಅವತ್ತು ಮುಖ್ಯಮಂತ್ರಿ ಕುಮಾರ್ ಇದು ಎಂಇ ಕೃಷ್ಣಪುರ ಹೆಸರಲ್ಲಿ ಒಂದು ಡೈರಿ ಕಟ್ಟಬೇಕು ಅಂತ ಸಿನಿಮಾ ಅಂತ ಎಂ ಕೆ ಗೋಲ್ಡನ್ ಡೈರಿ ಕಟ್ಟಬೇಕು ಅಂತ ಸರ್ಕಾರ ಅನುಮೋದನೆ ಕೊಟ್ಟು ಆಡಳಿತ ಮಂಡಳಿ ಕ್ಲಿಯರ್ ಮಾಡಿಕೊಂಡು ಸುಮಾರು ಅವತ್ತು ನೂರ ಮೂವತ್ತು ಕೋಟಿ ಎಂಇ ಆಗಿ ನಮ್ಮ ಅನ್ಮಣ್ಣ ಇದ್ರ ನೀವು ಸುಮಾರು ನೂರ ಮೂವತ್ತು ಕೋಟಿಯಲ್ಲಿ ಪೂಜೆ ಕೂಡ ಮಾಡಿದ್ವಿ ನಾವು ಕೆಲಸ ಪ್ರಾರಂಭ ಮಾಡಬೇಕು ಸರ್ಕಾರ ಚೇಂಜ್ ಆಯಿತು ಸರ್ಕಾರ ಚೇಂಜ್ ಆಗಿದ್ರ ಬದಲಾವಣೆ ಆಗಿದ ತಕ್ಷಣ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆ ವಿಭಜನೆ ಮಾಡಬೇಕು ಅಂತೇಳಿ ಬಂದಂಥ ಸರ್ಕಾರ ಮತ್ತೆ ಮಂತ್ರಿಗಳು ನಮ್ಮ ಕೋಲಾರ ಜಿಲ್ಲೆಲ್ಲ ಆಗುವಂತ ಡೈರಿಗೆ ತಳೆಯ ಕೊಟ್ಟರು ವಿಭಜನೆ ಹೆಸರು ಕೊಟ್ಟು ಆಕೆ ಡೈರಿ ನಿಲ್ಪ ನಾವು ಏನು ಅಂದ್ಕೊಂಡಿದ್ವಿ ಎಂಇ ಕೃಷ್ಣ ಹೆಸರಲ್ಲಿ ಕೋಲಾರಲ್ಲಿ ಒಂದು ಹೊಸ ಡೈಲಿನ ಕಟ್ಟಬೇಕು ಅಂತೇಳಿ ಅದು ಕಟ್ಟಕ್ಕಾಗಲಿಲ್ಲ ಮತ್ತೆ ಎರಡನೇ ಅವಧಿಗೆ ನಾನು ನಿರ್ದೇಶಕರಾಗಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಮತ್ತೆ ಸರ್ಕಾರ ಬಂದಿದ್ರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹಕಾರವನ್ನ ತಗೊಂಡು ಅನ್ನೋ ರೀತಿ ಸರಿಯಾಗಿ ಮಾಡದೇ ಇದ್ದಿದ್ದರಿಂದ ಸರ್ಕಾರ ವಿಭಜನೆ ಮಾಡಿರೋ ರೀತಿ ಸರಿ ಇಲ್ಲ ಅಂತೇಳಿ ವಾಪಸ್ ತಗೊಂಡಿದ್ರಿಂದ ಇವತ್ತು ಎಂಇ ಕೃಷ್ಣಪುರ ಹೆಸರಲ್ಲಿ ಸುಮಾರು ಇನ್ನೂರು ಕೋಟಿಯಲ್ಲಿ ಇವತ್ತು ಕೆಲಸ ಪ್ರಾರಂಭ ಮಾಡಿದ್ವಿ ನಾವು ಇನ್ನೂರು ಕೋಟಿಯಲ್ಲಿ ಇವತ್ತು ಕೋಲಾರದಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ ನಮ್ಮ ಆಡಳಿತ ಮಂಡಳಿ ಒಂದು ಒಳ್ಳೆ ಒಂದು ಡೈರಿ ತೀರ್ಮಾನ ಮಾಡ್ಕೊಂಡ್ವಿ ಅದ್ರ ಜೊತೆಗೆ ನನ್ನ ಪ್ರಕಾರ ಒಂದು ವರ್ಷದಲ್ಲಿ ಆ ಇನ್ನೂರು ಕೋಟಿ ಎಂಇ ಕೆ ಗೋಲ್ಡನ್ ಡೈರಿ ಉದ್ಘಾಟನೆ ಮಾಡುದು ಇನ್ನೊಂದು ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಿದ್ರೆ ಕಾರ್ಯಾಧ್ಯಕ್ಷ ನಮ್ಮ ಆಡಳಿತ ಮಾಡಲಿ ಈ ಐದು ವರ್ಷದಲ್ಲಿ ತಗೊಂಡಂತ ತೀರವಾಗಿ ಈ ಸರ್ಕಾರ ಮೇಲೆ ತಗೊಂಡಂತ ಅವಕಾಶಗಳು ಸರ್ಕಾರದ ಸಹಕಾರದಿಂದ ಇಬ್ಬರೇ ಒಂದು ಆದಾಯ ಎಂಇ ಕೆ ಗೋಲ್ಡನ್ ಡೈರಿ ಒಂದಾದ ಇನ್ನೊಂದು ಒಂದು ತಿಂಗಳಿಗೆ ನಾವು ಕೋಲಾರ ಸಿಗ್ಬೋ ಎರಡು ಜಿಲ್ಲೆಯಿಂದ ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದ್ದೀವಿ ನಾವು ಎರಡು ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಕಟ್ತಾ ಇದ್ದೀವಿ ನಾವು ಆಡಳಿತ ಎಕರೆ ಡಿ ಕೆ ಜಿಲ್ಲ ಆ ಜಾಗದಲ್ಲಿ ಏನ್ ಮಾಡಬೇಕು ಅಂತ ಯೋಚನೆ ಮಾಡುವಾಗ ನಾವು ಆ ಜಾಗದಲ್ಲಿ ಐವತ್ತು ಎಕರೆಯಿಂದ ಸೋಲಾರ್ ಪ್ಲಾಂಟ್ ಅನ್ನು ಮಾಡಿಕೊಂಡ್ರೆ ನಾವು ಎರಡು ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಉಳಿತಾಯ ಮಾಡ್ಕೊಂಡ್ರೆ ಒಂದು ದಿವಸಕ್ಕೆ ಒಂದು ಲೀಟರ್ ಎರಡು ರೂಪಾಯಿ ಲೀಟರ್ ಕೊಡಬಹುದು ಅಂತ ಹೇಳಿ ಮುಖ್ಯಮಂತ್ರಿ ಒಂದು ಅವಕಾಶ ಮಾಡಿಕೊಟ್ಟು ಐವತ್ತು ಎಕರೆಯಲ್ಲಿ ಸೋಲಾರ್ ಪ್ಲಾಂಟ್ ಮಾಡೋದಕ್ಕೆ ಇವತ್ತು ಅದಕ್ಕೆ ಕೊಟ್ಟು ಕ್ಲಿಯರ್ ಮಾಡಿಕೊಟ್ಟಿದ್ದು ಕೂಡ ಇವತ್ತು ಅದ್ರ ಜೊತೆಗೆ ಐಸ್ ಕ್ರೀಮ್ ಪ್ಲಾಂಟ್ ಇದೆಲ್ಲ ನಮ್ಗೆ ಸಿಗ್ತಾ ಇರಲಿಲ್ಲ ಸಿಗ್ತಾ ಇದ್ರೆ ಕೇಂದ್ರ ಆಸನ ಫಸ್ಟ್ ಟೈಮ್ ಮೇಲೆ ಹೋರಾಟ ಮಾಡಿ ಸೋಲಾರ್ ಪ್ಲಾಂಟ್ ಅನ್ನು ತಗೊಳ್ಳೋದಕ್ಕೆ ಕೋಲಾರ ಒಕ್ಕೂಟಕ್ಕೆ ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಎಂಟೆ ಗೋಲ್ ಡೈರಿ ಸೋಲಾರ್ ಪ್ಲಾಂಟ್ ಸುಮಾರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ ನಮ್ಮ ಇವರಿಂದ ಒಕ್ಕೂಟದಿಂದ ಮಾಡ್ತಾ ಇದ್ದಾರೆ ಹೌದು ಒಂದ್ ಕಡೆ ಯೋಚನೆ ಮಾಡಬಹುದು ನೀವು ಮುನ್ನೂರ ಐವತ್ತು ಕೋಟಿ ದುಡ್ಡು ಏನ್ ಮಾಡ್ತಾರೆ ಹೋಗ್ತಾರ ಹಾಲು ಉತ್ಪಾದಕರ ಮೇಲೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮೇಲೆ ಈ ಸಾಲವನ್ನು ಹೊರೆಯನ್ನು ಹೊರಸ್ತಾರ ಹಾಲು ಉತ್ಪಾದಕ ತೊಂದರೆ ಮಾಡ್ತಾರ ಅನ್ನೋದು ಒಂದು ಕೂಡ ನಿಮ್ಮ ಮನಸ್ಸಲ್ಲಿ ಇರಬಹುದು ಅದನ್ನ ನಮ್ಮ ಆಡಳಿತ ಮಾಡಲು ಒಂದು ತೀರ್ಮಾನ ತಗೊಂಡಿದ್ದೆ ನಾವು ನಾನು ಅಧ್ಯಕ್ಷ ಆಗಿದ್ದು ಫಸ್ಟ್ ಟೈಮ್ ಅಲ್ಲಿ ಡೆವಲಪ್ಮೆಂಟ್ಸ್ ಗೆ ನಾವು ಏನಾದ್ರೂ ಒಂದು ಅನುದಾನವನ್ನು ರಿಸರ್ವ್ ಮಾಡಬೇಕು ಅಂತ ತಕ್ಕಂತ ತೀರ್ಮಾನ ಇವತ್ತು ನಮ್ಮ ಹತ್ರ ಸುಮಾರು ಇನ್ನೂರ ಮೂವತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಇದೆ ಇನ್ನೂರ ಮೂವತ್ತು ಕೋಟಿ ರೂಪಾಯಿ ಇವತ್ತು ಡಿಪಾಸಿಟ್ ಇದೆ ನಾವು ಫಿಫ್ಟಿ ಪರ್ಸೆಂಟ್ ಸಾಲು ಕೂದ್ರೆ ಸಾಕು ನಲವತ್ತರಿಂದ ಐವತ್ತು ಪರ್ಸೆಂಟ್ ಸಾಲು ಕೂದ್ರೆ ಸಾಕು ನಮ್ಮ ಹತ್ರ ಡೆವಲಪ್ಮೆಂಟ್ ಇಷ್ಟು ಡೆವಲಪ್ಮೆಂಟ್ಸ್ ಗೆ ನಮ್ಮ ಆಡಳಿತ ಮಾಡಲಿ ದುಡ್ಡನ್ನ ರಿಸರ್ವ್ ಮಾಡಿದೀವಿ ಅದ್ರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಕ್ಕೂಟ ಬೆಂಗಳೂರು ಒಕ್ಕೂಟಕ್ಕಿಂತ ಹಾಲ್ ರೇಟ್ ಕೋಲಾರ ಒಕ್ಕೂಟ ಹಾಲ್ ರೇಟ್ ಜಾಸ್ತಿ ಕೊಡ್ತಾ ಇದ್ದೀವಿ ಕೋಲಾರ ಬೆಂಗಳೂರು ಒಕ್ಕೂಟ ಇಷ್ಟು ದೊಡ್ಡ ಒಕ್ಕೂಟ ಆದ್ರೂ ಹಾಸನ ಮತ್ತೆ ಮಂಡಿಯ ಎಲ್ಲಾ ಒಕ್ಕೂಟಗಳಿಗೆ ಹೆಚ್ಚಿಗೆ ಹಾಲೇಟ್ ಹಾಲು ಉತ್ಪಾದಕರಿಗೆ ನಾವು ಹೆಚ್ಚಿಗೆ ಕೊಡ್ತಾ ಇದೀವಿ ಮಾಡ್ಕೊಡ್ತಾ ಇದ್ರು ಇನ್ಸೂರೆನ್ ಸಿಗ್ತಾ ಇದ್ವಿ ಇನ್ಸೂರೆನ್ಸ್ ಒಂದು ವರ್ಷಕ್ಕೆ ಒಂದೇ ಸಾರಿ ಕೊಡ್ತಾ ಇದ್ವಿ ಆದ್ರಾವು ನಾವು ಒಂದು ವರ್ಷಕ್ಕೆ ಎರಡು ಸಾವಿರ ಇನ್ಸೂರೆನ್ಸ್ ಕಟ್ಸೋಕೆ ಅವಕಾಶ ಮಾಡಿಕೊಟ್ಟಿವಿ ಎಪ್ಪತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಕ್ಲೈಮ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿ ಇಂಥ ಯೋಜನೆಗಳ ಕಾರ್ಯಕ್ರಮ ಸುಮಾರು ಮಾಡಿದ್ವಿ ನಾವು ಒಂದು ಮಾತು ಹೇಳ್ತೀವಿ ನಾನು ನಿಮಗೆ ಇವೆಲ್ಲ ಇಂಥ ಕಾರ್ಯಕ್ರಮ ಕೊಟ್ಟರು ಕೂಡ ಟಿ ಕೆ ಟಿಪ್ಪಣಿಗೆ ಸಾಧ್ಯವಾಗಿತ್ತು ಆದರೆ ಟಿ ಕೆ ಟಿಪ್ಪಣಿಗೆ ನಾವು ಯಾರು ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು ನಾವೇನಾದರೂ ಅನ್ಯಾಯ ಮಾಡಿದ್ರೆ ತೊಂದರೆ ಮಾಡಿದರೆ ವಿಶೇಷವಾಗಿ ಹಾಲು ಉತ್ಪಾದಕರು ತೊಂದರೆ ಮಾಡಿದರೆ ಅದು ಶಾಪ ಆಗಿಬಿಡ್ತದೆ ಟಿ ಮಾಡೋರಿಗೆ ಅದು ರಿಪೀಟ್ ಆಗ್ತದೆ ಅವ್ರಿಗೆ ಆಗ್ತದೆ ಏನು ಯೋಜನೆ ಮಾಡೋದಕ್ಕೆ ನಾವು ತಲೆಗೆ ಸ್ವಲ್ಪ ಹೋಗೋದು ಬೇಡ ಅದು ಒಂದು ನಾವು ಆಡಳಿತ ಮಾಡಿ ಇಂತಿಂಥ ಕಾರ್ಯಕ್ರಮ ತಗೊಳ್ಳೋದಕ್ಕೆ ಇಷ್ಟು ಲಾಭದಾಯಕವಾಗಿ ಒಕ್ಕೂಟವನ್ನು ತಗೊಂಡು ಆ ಉತ್ಪಾದಕರಿಗೆ ಒಳ್ಳೆ ಕೊಡೋದಕ್ಕೆ ನಾವು ಮಾಡಿದ್ವಿ ಆ ಆಡಳಿತ ಕೂಡ ಅಷ್ಟೇ ನನಗೆ ನಿಮ್ಮ ಡೈರೆಕ್ಟರು ಅವ್ರು ಮುಂದೆ ಹೇಳೋದಾಗ ನಾನು ಅವ್ರು ಹಿಂದಿದಾಗ ಹೇಳೋದಿಲ್ಲ ಕೆಲವ್ರು ಮುಂದೆ ಒಂದು ಹೇಳ್ತಾರೆ ಹಿಂದೆ ಒಂದು ಹೇಳ್ತಾರೆ ನಾನು ಬರೋದೇನು ಯಾರು ಸರಿ ಇಲ್ಲ ನಾನು ಮಾಡೋದು ನೀವು ಸರಿ ಇಲ್ಲ ಅಂತ ಹೇಳಿದ್ರು ಒಳ್ಳೆಯವರಾದ್ರೂ ನಿಜ ಒಳ್ಳೆಯವರು ಅಂತ ಹೇಳೋದು ನಿಮ್ಮ ನಿರ್ದೇಶಕರು ನಿಮ್ಮ ಡೈರೆಕ್ಟ್ ನಾನು ಏನಾದ್ರು ನಾವು ಒಳ್ಳೇದಕ್ಕೆ ಆ ಉತ್ಪಾದಕರಿಗೆ ನಮ್ಮ ಒಕ್ಕೂಟಕ್ಕೆ ಹಾಳು ಉತ್ಪಾದಕರ ಸಹಕಾರ ಸಂಘಗಳಿಗೆ ಒಳ್ಳೆ ತೀರ್ಮಾನ ತಗೊಂಡ ಸಂದರ್ಭದಲ್ಲಿ ಆಡಳಿತ ಮಂಡಿನಲ್ಲಿ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಟ್ಟಂತವ್ರು ಯಾರು ನಿಮ್ಮ ನಿರ್ದೇಶಕರು ನಾಗರಾಜ್ನೂ ನಾನು ಹೆಮ್ಮೆ ಅಂತ ಹೇಳ್ತೇನೆ ರಾಜಕೀಯ ಬಿಟ್ಟು ನಾನು ಮಾತಾಡ್ತೀನಿ ಈ ಹಾಳು ಉತ್ಪಾದಕರ ಸಹಕಾರ ಸಭೆಗಳಲ್ಲೂ ಕೂಡ ಅಷ್ಟೇ ಈ ಆಳಿತ ಒಕ್ಕೂಟ ಆಡಳಿತ ಮಾಡಿ ರಾಜಕಾರಣ ಬಿಟ್ಟು ನಾನು ಮಾತಾಡ್ಬೇಕಾಗ್ತದೆ ನಾನು ಪಕ್ಕ ಕಾಂಗ್ರೆಸ್ ಕರೆಕ್ಟ್ ನಾನು ಕಾಂಗ್ರೆಸ್ ಆದ್ರೆ ಈ ಜಾಗಕ್ಕೆ ಬಂದಾಗ ನನ್ನ ಪಾರ್ಟಿ ಇಲ್ಲ ನಾನು ನೇರವಾಗಿ ಆ ಉತ್ಪಾದಕ ಆ ಉತ್ಪಾದಕರಿಂದ ಒಂದು ಪಾರ್ಟಿ ಅದು ಆ ಉತ್ಪಾದಕರೇ ನಾವು ಸಹಕಾರ ಕೊಟ್ಟಂತ ನಾಗರಾಜ್ ಮಂದಿ ಕೂಡ ಆಸೆ ಇಲ್ಲಿ ಉಳಿದೋದೆಷ್ಟೇ ಇನ್ನು ಎರಡು ವರ್ಷ ತಿಂಗಳು ಮತ್ತೆ ಬಂತು ಐದು ವರ್ಷ ಮುಗಿದೋಯ್ತು ಮತ್ತೆ ಬರ್ತಾ ಮತ್ತೆ ಈ ಕಾರ್ಯಕ್ರಮ ಮುಂದುವರಿಸಬೇಕಾದ್ರೆ ಇದು ನಾವು ಒಳ್ಳೆ ರೀತಿ ತಾಳೋಗ್ಬೇಕಾದ್ರೆ ಈ ಒಕ್ಕೂಟಕ್ಕೆ ಒಳ್ಳೆ ನಿರ್ದೇಶಕರು ಬೇಕಾಗ್ತದೆ ಸಿಕ್ತದ ಮಾಡ್ಕೊಂಡ್ಬಣ ಇಂತ ನಿರ್ದೇಶಕ ಈ ಸಾರಿ ಎಲ್ಲ ಮಠಪ್ರೆ ನಾನು ನಾನು ಕೂಡ ಹತ್ತು ವರ್ಷದಿಂದ ಈ ಒಕ್ಕೂಟದಲ್ಲಿ ನಿರ್ದೇಶಕರಾಗಿದ್ದೀನಿ ಎರಡನೇ ಅವಧಿಯಲ್ಲೂ ಕೂಡ ಅಪೇಕ್ಷೆ ಆಗುವಂತ ಅವಕಾಶ ಮಾಡ್ಕೊಟ್ಟವ್ರೆ ನಾನು ಒಂದು ನೋಡಿದೀನಿ ಈ ಆಡಳಿತ ಮಂಡಳಿಗೆ ಬರುವಂತಹ ನಿರ್ದೇಶಕರು ತುಂಬಾ ನಿಷ್ಠಾಂಶ ಆಗಿರ್ಬೇಕು ನಿಯತ ಆಗಿರ್ಬೇಕು ಮಾತ್ರ ಇವೆಲ್ಲ ಮಾಡೋಕ್ಕಾಗ್ತದೆ ಅಂತ ಒಬ್ಬ ನಿರ್ದೇಶಕರನ್ನು ನನ್ನ ಐದು ವರ್ಷ ಅವಧಿ ಅಧ್ಯಕ್ಷ ಕೆಲಸ ಮಾಡೋದಕ್ಕೆ ನಿಮ್ಗೆ ಕೊಟ್ಟು ಹೇಳ್ತೀನಿ ಹಾಲು ಉತ್ಪಾದಕರ ಪರವಾಗಿದ್ದೀವಿ ಆ ಉತ್ಪಾದಕರ ಸಹಕಾರ ಸಂಘಗಳನ್ನ ವಿಶೇಷವಾಗಿ ಕಟ್ಟಬೇಕು ಆ ಉತ್ಪಾದಕರು ಇನ್ನೂ ಒಳ್ಳೆ ಒಳ್ಳೆ ಯೋಜನೆಗಳನ್ನ ಕಾರ್ಯಕ್ರಮಗಳನ್ನ ಕೊಡಬೇಕು ಅವೆಲ್ಲಕ್ಕೂ ಕೂಡ ನಾವು ಆಡಳಿತ ಮಾಡಿ ನಾವು ಒಕ್ಕೂಟ ನಾವು ನಿಮ್ಮ ಜೊತೆ ನಿರ್ತೀವಿ ಅಂತೇಳಿ ಇವತ್ತು ಕಾಲೇಜಿ ಆ ಉತ್ಪಾದಕರ ಕಟ್ಟಡ ಉದ್ಘಾಟನೆ ಜೊತೆಗೆ ಕಟ್ಟಡ ನೋಡಿದ್ರೆ ಭಾರಿ ಖುಷಿ ನಿಮ್ಮ ಸರ್ಕಾರಿ ಕಟ್ಟಡ ನಮ್ಮ ಕ್ಯಾಂಪ್ ಆಫೀಸ್ ನೋಡ್ರೆ ಬಂದು ಹಾಲು ಉತ್ಪಾದಕರ ಕ್ಯಾಂಪ್ ಆಫೀಸ್ ತಾಲೂಕು ಹೆಡ್ ಕ್ವಾರ್ಟರ್ ಕಟ್ಟಿದ್ವಲ್ಲ ಯಾವ ಡಿ ಸಿ ಆಫೀಸ್ ಅಲ್ಲ ನೀವು ಎಸ್ ಪಿ ಆಫೀಸ್ ಅಲ್ಲ ತಹಸೀಲ್ದಾರ್ ಆಫೀಸ್ ಅಲ್ಲ ಯಾವುದಕ್ಕೂ ಕಡಿಮೆ ಇಲ್ಲ ನಮ್ಮ ಆರು ಉತ್ಪಾದಕರ ಸಂಘದ ಪ್ರತಿ ತಾಲೂಕ್ ಕೇಂದ್ರದಲ್ಲಿ ಒಂದು ಕ್ಯಾಂಪ್ ಆಫೀಸ್ ಅನ್ನ ಮಾಡಲ್ ಆಗಿ ನಾವು ಕಟ್ಟಿರುವಂತ ಹಾವು ಉತ್ಪಾದಕ ಸಹಕಾರ ಸಂಘ ಸಂಘ ಸ್ವಂತ ಕಟ್ಟಡ ಕಟ್ಟುವ ಜೊತೆಗೆ ಕಾಡಿನಲ್ಲಿ ಹಾಲು ಉತ್ಪಾದಕರ ಸಂಘದ ಕಟ್ಟಡ ಭಾರಿ ಖುಷಿ ಆಯಿತು ಇದನ್ನು ಮುಂದುವರಿಸಿಕೊಂಡು ಹೋಗಿ ಹೇಳಿ ಈ ಸಂದರ್ಭದಲ್ಲಿ ಈ ಕಾರ್ಪನಲ್ಲಿ ನಾನು ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ ನೀವೆಲ್ಲರಿಗೂ ಕೂಡ ಧನ್ಯವಾದ ನಾನು